ಹಾಂ ಎಲ್ಲರಿಗೂ ನಮಸ್ಕಾರ. ಇದು ಮಲೆ ಮಹದೇಶ್ವರ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ. ಇನ್ನು ಮುಂದೆ ಮಲೆ ಮಹದೇಶ್ವರ ಬೆಟ್ಟ ಕ್ಷೇತ್ರದಲ್ಲಿ ಬರುವ ಭಕ್ತಾದಿ ಭಕ್ತಾದಿಗಳಿಗೆ ಒಂದು ರೂಮ್ ಬುಕ್ಕಿಂಗ್ ವ್ಯವಸ್ಥೆಯನ್ನು ನಾವು ಆನ್ಲೈನ್ ಸೇವೆಯಲ್ಲಿ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಶೇಕಡ ಎಪ್ಪತ್ತರಷ್ಟು ರೂಮ್ಗಳನ್ನು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಇನ್ನು ಉಳಿದ ಮೂವತ್ತು ಶೇಕಡ ಮೂವತ್ತರಷ್ಟು ರೂಮ್ಗಳನ್ನು ಬಂದಂತಹ ಭಕ್ತಾದಿಗಳು ಇಲ್ಲಿ ಆಫ್ಲೈನಲ್ಲಿ ಬುಕ್ ಮಾಡಿ ಒಂದು ರೂಮ್ ಕೊಠಡಿಗಳ ಕೊಠಡಿಗಳ ಲಭ್ಯವನ್ನು ಪಡೆದುಕೊಳ್ಳಬಹುದು. ನಾಗಮಲೆ ಇರ್ಬೋದು, ಜೇನುಮಲೆ ಇರ್ಬೋದು, ಸಂಕಮ್ಮ, ಕಾರಮ್ಮ, ಕಾರಯ್ಯ, ಬಿಲ್ಲಯ್ಯ, ಶೇಷಮ್ಮ ಹಾಗೂ ಜೇನುಮಲೆ ಇರ್ಬೋದು, ಶ್ರೀಶೈಲ ಭವನ, ಮಹದೇಶ್ವರ ಭವನ, ಸೂರ್ಯದರ್ಶಿನಿ, ಗಿರಿದರ್ಶಿನಿ ಎಲ್ಲ ರೂಮ್ಗಳನ್ನು ಕೂಡ ನಾವು ಆನ್ಲೈನಲ್ಲಿ ಈ ಸೇವೆಯನ್ನು ಆನ್ಲೈನ್ ಮುಖಾಂತರ ಬುಕ್ ಮಾಡಿ ಮೊಬೈಲ್ನಲ್ಲಿ ಇರ್ಬೋದು ಅಥವಾ ಕಂಪ್ಯೂಟ್ರ್ನಲ್ಲಿರ್ಬೋದು ಒಂದು ರೂಮ್ಗಳನ್ನು ಮೀ ಕಾಯ್ದಿರಿಸಿಕೊಂಡು ಸೇವೆಯನ್ನು ಪಡಿಬಹುದು. ಈ ಒಂದು ವ್ಯವಸ್ಥೆಯನ್ನು ಮೊಬೈಲ್ ಅಥವಾ ಆನ್ಲೈನ್ನಲ್ಲಿ ಅವಕಾಶ ಬುಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಲಾಗಿದೆ. ಇದರ ಒಂದು ವೆಬ್ಸೈಟ್ ಅಡ್ರೆಸ್ಸು ಕೂಡ M M hill reservation dot com online room booking ಈ ಒಂದು ವೆಬ್ ವೆಬ್ಸೈಟ್ ಅಡ್ರೆಸ್ಸನ್ನು, ವಿಳಾಸವನ್ನು ನೀವು ಮೊಬೈಲ್ನಲ್ಲಿ ಪ್ರೆಸ್ ಮಾಡಿ ಈ ಒಂದು ರೂಮ್ಗಳನ್ನು ಕಾಯ್ದಿರಿಸಿಕೊಳ್ಳಲು ಪ್ರಾಧಿಕಾರ ಅವಕಾಶವನ್ನು ಮಾಡಿಕೊಟ್ಟಿದೆ ಮಾಡಿಕೊಟ್ಟಿದೆ. ಎಲ್ಲ ಭಕ್ತಾದಿಗಳು ಈ ಸೇವೆಯನ್ನು.